ಅಲ್ಲ, ನಾನು ಹಣ ಸಂಪಾದನೆ ಮಾಡೋ ರೂಟು ಕೆಡ್ತಾಗಿರ್ಬೋದು, ಆದರೂ ನಾನು ಸಂಪಾದನೆ ಮಾಡ್ತಾ ಇರೋದು ಹಣ ತಾನೇ.
ಜನ ಅಂತಾರೆ ಅಂತ ನಾವು ಅನ್ಕೊಂಡ್ರೆ ನಾವು ಅವ್ರ ರೀತಿನೇ ಆಗ್ಬೇಕಾಗುತ್ತೆ.
ಅಂದಂಗೆ ವಿನಾಶ, ಫೋಟೋ ನೋಡಿ ಚಲಾವಣೆ ಮಾಡಿದೆ ತಾನೇ.
ನಡೆ, ಇವನ ಇವನ ಅವಿನಾಶ, ಇವನ್ ಹಾಕಿದ ಕೆಲಸ ಇದುವರೆಗೂ ಯಾವುದೂ ಹಿಂದುಳಿದಿಲ್ಲ. ಕೋಟ ನೋಟನ್ ಚಲಾವಣೆ ಮಾಡಿ ಕೇಳಿ ಮತ್ತಷ್ಟನ್ನ ಪ್ರಿಂಟ್ ಮಾಡಿ ಕೇಳಿದ್ದೀನಿ.
ಮೆತ್ತು ಮಾತಾಡೋ, ಯಾರು ಕೇಳಿಸ್ಕೊಬಿಟ್ಟಾರೋ?
ನಡೆ, ಈ ಭದ್ರವಾದ ಕೋಟೆಗೆ ಯಾರು ಬರ್ತಾರೆ ನಡೆ?
ಯಾರೋ ಯಾಕೋ ಬೇಕು, ನಮ್ಮನೇಲೇ ಇದ್ದಾನಲ್ಲೋ, ಮನೆಗೆ ಮಾರಿ ಊರ್ಗೆ ಉಪ್ಕಾರಿ ಅಂದಂಗೆ. ಆ ಆ ತಿರುಪತಿಗೆ ಏನಾರು ಗೊತ್ತಾಗ್ಬಿಟ್ರೆ ನಾನು ನೀನು ದರ್ಶನ್ ಜೊತೆ ಜೈಲಲ್ಲಿ ಟೀ ಕುಡಿಯೋದು ಗ್ಯಾರಂಟಿ.
ಈ ತಿರುಪತಿ ಅಲ್ಲ, ಆ ತಿರುಪತಿ ತಿಮ್ಮಪ್ಪಂಗೂ ಗೊತ್ತಾಗಲ್ಲ ನಡೆ.
ಅಚ್ಚರಿಯ ವಿನಾಶ, ಆ ರಾಜಾರಾಮಣ್ಣ ಹಣ ಇಸ್ಕೋಗಿ ಆರು ತಿಂಗಳಾಯ್ತು, ಈ ಕಡೆ ಮುಖನೇ ಹಾಕಿಲ್ವಲ್ಲಯ್ಯ?
ನಡೆ
ಹೋಗಿ ವಿಚಾರಿಸಿದೆಯಾ?
ನಡೆ, ರಾಮಣ್ಣ ಎಲ್ಲರಂಗಲ್ಲ, ಹಣನ ತೊಂದ್ರೆ ತರ್ಬೋದು. ಸ್ವಲ್ಪ ದಿನ ನೋಡೋಣ ಇರಿ, ಮರ್ತೇ ಬಿಟ್ಟಿರು.
ಯಾರು ಮರ್ತರು ಈ ಬಡ್ಡಿ ಬಸಪ್ಪ ಮರೆಯಲ್ಲ ಕಣೋ. ನಿನ್ನಂಗೆ ಏನಾರು ನಾನು ಮರ್ತ್ಬಿಟ್ರೆ ನಮ್ಮ ಬುಯ್ಯಪ್ಪನ ಮಗನ ಜೊತೆ ಹೋಗ್ಬಿಟ್ಟು ಈರುಳ್ಳಿ ಮಾರ್ಬೇಕಾಯ್ತದ
ಸ್ವಲ್ಪ ದಿನ ನೋಡೋಣ ನಡಿ, ರಾಮಣ್ಣ ತೊಂದರೆ ತರ್ಬೋದು.
ನೋಡ ವಿನಾಶ, ಈ ಊರ್ ಮೇಲೆ ಒಂದು ಕಣ್ಣಿಟ್ಟಿದ್ರೆ ಆ ರಾಜ ರಾಮಣ್ಣ ಮೇಲೆ ಒಂದು ಕಣ್ಣಿಟ್ಟಿರೋ.
ಗೊತ್ತು ನಡಿ,
ಯಾಕಂದ್ರೆ ಅವನು ನನಗೆ ಎಲೆಕ್ಷನ್ ಅಲ್ಲಿ ಮಾಡಿರೋ ಅವಮಾನನ ಇನ್ನೂ ಮರೆಯಕ್ಕಾಯ್ತಲ್ಲ ಕಣೋ, ಇನ್ನೂ ಮರೆಯಕ್ಕಾಗ್ತಲ್ಲ.
ಗೊತ್ತು ನಡಿ, ಅವನ್ ಮಾಡಿರೋ ಅವಮಾನನ ಮರೆಯಕ್ಕಾಗಲ್ಲ. ಇವತ್ತೇ ಈ ಕ್ಷಣದಲ್ಲೇ ಹೋಗೋಣ ಬನ್ನಿ.
ನಡೆಯೋ ಹೋಗೋಣ.
ಅಬ್ಬಾ, ಹುಸ್ ಸಾಕಪ್ಪ, ಸಾಕಾಗೋಯ್ತು. ಹ್ಮ್ ಸ್ವಲ್ಪ ಸ್ವಲ್ಪ ಹೊತ್ತು ಅಲ್ಲೇ ಕೂತಿದ್ರೆ ನನ್ ಗತಿ ಆಗೋಗೋದು. ನಮ್ಮಪ್ಪ ನಮ್ಮಮ್ಮ ನಮ್ಮ ಅಣ್ಣ ಏನ್ ಮಾತಾಡ್ತಂತ ಕೇಳ್ಕೊಳ್ಳೋ ಅಂತ ಪೆಟ್ಟಿಗೆ ಕೂತ್ಕೊಂಡ್ರೆ ನಮ್ಮಪ್ಪ ಬಂದಾಗ ಗಂಟ ಹಾಕದ್ನ, ಇದಕ್ ಹೋಗೋದು ಎಷ್ಟ್ ದಿನ ಆಗಿತ್ತು ಬುಟ್ಟ ನೋಡಿ ನಾಥ ಗಗನಾಥ. ಅಲ್ಲ, ನನಗ್ ಗೊತ್ತಿಲ್ದಾಗೆ ಎಂತೆಂತ ಕೆಲಸ ಮಾಡ್ತಾರೆ ನನ್ನ ಮಕ್ಕಳು. ನಾನು ಮನೆಗ್ ಮಾರಿ ಊರಿಗೆ ಉಪಕಾರಿ ಅಂದೆ. ಅಪ್ಪ ಮನೆಗ್ ಮಾರಿ ಅಲ್ವೋ, ನಿನ್ಗೂ ಹಾಕ್ತೀನಿ ಮಾರಿ. ಅಲ್ಲ, ನೀವು ಮಾಡ್ತೀರಾ ಅಲ್ಕ ಕೆಲ್ಸಕ್ಕೆ ಒಂದ ಅದನ್ನ ಕಂಡಿಡಿಕೆ ಆ ತಿರುಪತಿ ತಿಮ್ಮಪ್ಪ ಯಾಕೆ ಹೋಗ್ಬೇಕು? ಈ ತಿರುಪತಿ ತಿಮ್ಮಪ್ಪ ಒಬ್ನೇ ಸಾಕು. ಪಾಪ ಆ ರಾಜಾರಾಮನ್ ಸಂಸಾರ ಮೇಲೆ ಈ ನಮ್ಮಪ್ಪ ನಮ್ಮ ಅಣ್ಣನ ಕಣ್ಣು ಬಿದ್ದ್ಬಿಟ್ಟಿದೆ. ಅವ್ರ ಸಂಸಾರನ ಹಾಳು ಮಾಡ್ಬಿಡ್ತಾರೆ. ಅವ್ರಿಗೆ ಒಂದ ಆ ಶ್ರುತಿ ಮಗಳ, ಆ ಶ್ರುತಿನ ಮದುವೆ ಆಗಿ ನಾನು ಅವ್ರಿಗೊಂದು ದಾರಿ ತೋರ್ಬೇಕು ಆ ಸಂಸಾರ. ಇನ್ನು ನನ್ನ ಮಧುರವಾದ ಕ್ಷಣ ಆ ಶ್ರುತಿಯೊಂದಿಗೆ ಕನಸಿನ ಲೋಕದಲ್ಲಿ ತೇಲಾಡಿ ಸ್ವರ್ಗ ಸುಖವನ್ನು ಕಾಣ್ಬೇಕು.